ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಇವತ್ತು ಹಬ್ಬದ ದಿನ ಆಗಿರುತ್ತೆ ಫ್ರೆಂಡ್ಸ್. ನೋಡಿ, ಇವತ್ತು ಬೆಳಗ್ಗೆನೆ ಬೇಗ ಎದ್ಬಿಟ್ಟು ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ಸ್ವಲ್ಪ ನನ್ನ ಮಗಳು ಎಲ್ಲ ಹೊರಗಡೆ ಕ್ಲೀನ್ ಮಾಡಿಕೊಡ್ತಾ ಇದ್ದಾಳೆ. ನಾನು ಒಳಗಡೆ ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ನೆಲ ಎಲ್ಲ ಒರೆಸ್ತಾ ಇದ್ದೀನಿ. ಕಸ ಗುಡಿಸಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇವಾಗ ನೆಲ ಒರೆಸ್ತಾ ಇದ್ದೀನಿ. ನೋಡಿ, ನೆಲ ಒರೆಸ್ಕೊಂಡು ಬರ್ತಾ ಇದ್ದೀನಿ ನಾನು. ಇನ್ನು ನನ್ನ ಮಗಳು ಹೊರಗಡೆ ಬಾಗಿಲಿಗೆಲ್ಲ ತೊಳೆದ್ಬಿಟ್ಟು ಬೊಟ್ಟೆಲ್ಲ ಇಟ್ಬಿಟ್ಟು ನೋಡಿ ರಂಗೋಲಿ ಹಾಕ್ತಾ ಇದ್ದಾಳೆ. ನೆನ್ನೆ ಕೂಡ ನಿಮಗೆ ಬ್ಲಾಗಲ್ಲಿ ತೋರಿಸಿದ್ದೆ ನನ್ನ ಮಗಳು ರಂಗೋಲಿ ಹಾಕಿರೋದು. ಇವತ್ತು ಕೂಡ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ರಂಗೋಲಿ ಹಾಕಿದ್ದಾಳೆ ಅಂತೇಳಿ. ಚಿಕ್ಕ ಪುಟ್ಟ ರಂಗೋಲಿ ತುಂಬ ಚೆನ್ನಾಗಿ ಬರುತ್ತೆ ಅವಳಿಗೆ. ಅಂದರೆ ನೋಡಿ ಕಲ್ತಿದ್ದಾಳೆ, ಮೊಬೈಲಲ್ಲಿ ಯೂಟ್ಯೂಬಲ್ಲಿ ನೋಡಿಕೊಂಡು ಕಲಿತಾಳೆ.
ಏನ್ ಅವು ತಿನ್ಕೊಂತವೇನು? ಅವೆಲ್ಲ ತಿಂದ್ರೆ ನಿಮ್ಗೇನಿರುತ್ತೆ?
ನೋಡಿ, ಇವಾಗ ರಜೆ ಇದೆಯಲ್ವ, ಹಂಗಾಗಿ ಅಷ್ಟೇ.
ಜಿರಾಫೆ,
ನೋಡಿ, ಇವಾಗ ತಿಂಡಿ ಮಾಡಿದ್ದೆ. ತಿಂಡಿಗೆ ಮಾವಿನಕಾಯಿ ಚಿತ್ರಾನ್ನ ಮಾಡಿ ಹಪ್ಳ ತೇಲ್ಸಿಟ್ಟಿದ್ದೆ, ಅದನ್ನು ತಿನ್ಕೊಂಡು ಕುತ್ಕೊಂಡಿದ್ದಾರೆ.
ಕರಡಿ, ಹುಲಿ, ಸಿಂಹ ಎಲ್ಲ ಇಟ್ಕೊಂಡಿದ್ದೀರಲ್ಲಿ.
ಇವಾಗ ಪ್ರಾಣಿ ಪಕ್ಷಿಗಳನ್ನೆಲ್ಲ ಜೊತೆಗೆ ಇಟ್ಕೊಂಡಿದ್ದಾರೆ ನೋಡಿ ತಿನ್ನೋಕ್ಕೆ.
ಚಿತ್ರಾನ್ನ ಹೆಂಗೈತೆ?
ನೀನು ತಿನ್ನು ಬಾ, ನೀನು ತಿನ್ನು ಬಾ ಅಂತ ಹೇಳ್ಬಿಟ್ಟು.
ಮಾವಿನಕಾಯಿ ಚಿತ್ರಾನ್ನ.
ನೋಡಿ, ಅದಕ್ಕೆ ಸ್ನಾನ ಮಾಡ್ಸೋಕ್ಕೆ ಸೋಪ್ ಸಮೇತನೂ ಜೊತೆಗೆ ಇಟ್ಕೊಂಡಿದ್ದಾರೆ.
ನೋಡಿ ಫ್ರೆಂಡ್ಸ್, ಆಂಟಿ ನೋಡಿ.
ನಾನು ಬೈತಾ ಇದ್ದೀನಿ, ಸ್ವಲ್ಪ ದೂರ ಇಡ್ರಿ ಅದನ್ನು, ಮತ್ತೆ ಅದೆಲ್ಲ ತಿಂದಾಕಿದ್ರೆ ನಿಮಗೇನಿರುತ್ತೆ ಅಂತೇಳಿ. ನೋಡಿ, ತಿಂದು ಸಾಕಾಗಿ ಮಲಗೈತಂತದು ಪ್ರಾಣಿ ಪಕ್ಷಿಗಳು.
ಏನ್ ಭುವಿ?
ನೋಡಿ, ಒಂದು ನಾಲ್ಕು ಪಕ್ಕದ ಮನೆಯವರು ಮನೆ ಕ್ಲೀನ್ ಮಾಡುವಾಗ ಸಿಕ್ತು ಅಂತೇಳಿ ಅದನ್ನು ಕೊಟ್ಟಿದ್ದಾರೆ.
ಊಟ ಮಾಡ್ಬಿಟ್ಟು ಮಲ್ಕೊಂಬಿಟ್ರಾ? ಎಷ್ಟು ತಿನ್ಸಿರಿ?
ಅದ್ರ ಜೊತೆ ಆಟ ಆಡ್ತಾ ಇದ್ದಾರೆ.
ಆ ಸೋಪಾರ ತೆಗ್ದಿಕ್ ಸೈಡಿಗೆ.
ಅದಕ್ಕೂ ಒಂದು ರೌಂಡ್ ಆಲ್ರೆಡಿ ಕಿತ್ತಾಡಿದ್ದಾಯಿತು, ಇವಾಗ ಅದನ್ನು ಸೇರಿಸಿ ಜೊತೆಗೆ ಆಟ ಆಡ್ಕೊತಾ ಇದ್ದಾರೆ.
ಹ್ಮ್.
ನೋಡಿ, ಮಾವಿನಕಾಯಿ ಚಿತ್ರಾನ್ನ ಅಂದರೆ ತುಂಬ ಇಷ್ಟ ನಮ್ಮ ಮನೇಲಿ, ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ, ತಿಂತಾರೆ ಚೆನ್ನಾಗಿ.
ನೀನ್ ಯಾವಾಗ ನಿದ್ದೆ ಮಾಡೋದು?
ಹಂಗಾಗಿ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ. ನೋಡಿ, ಫೈನಲಿ ಈ ರೀತಿ ರಂಗೋಲಿ ಹಾಕಿದ್ದಾಳೆ ಅವಳು. ತುಂಬ ಚೆನ್ನಾಗಿ ರಂಗೋಲಿ ಹಾಕ್ತಾಳೆ. ಅಂದರೆ ಚಿಕ್ಕ ಚಿಕ್ಕವು ಹಾಕ್ತಾಳೆ ಅಷ್ಟೇ, ದೊಡ್ಡ ದೊಡ್ಡವು ಬರಲ್ಲ. ನೋಡಿ, ಈ ರೀತಿ ಹಾಕ್ತಾಳೆ. ಸಾಕು ಬಿಡ್ರಿ, ಇಷ್ಟಾದರೂ ಕಲ್ತಿದ್ದಾಳಲ್ಲ. ನೋಡಿ, ಇನ್ನು ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದಾಳೆ. ಅಲ್ಲಿ ನಮ್ಮ ಅಂಗಡಿ ಹತ್ರ ಸ್ವಲ್ಪ ಕೋಸಂಬರಿ ಪಾನಕ ಎಲ್ಲ ಹಂಚೋದಿದೆ. ಅಂದರೆ ನಮ್ಮ ಮನೆಯವರು ಫ್ರೆಂಡ್ಸ್ ಎಲ್ಲ ಸೇರಿ ಅಲ್ಲಿ ಅಂಗಡಿ ಹತ್ರ ಕೆಳಗಡೆ ಪಾನಕ ಮಜ್ಜಿಗೆ ಎಲ್ಲ ಕೋಸಂಬರಿ ಎಲ್ಲ ಹಂಚೋಕ್ಕೆ ಹೋಗಿದ್ದಾರೆ. ಇವ್ರನ್ನೂ ಸ್ವಲ್ಪ ಹೊತ್ತು ಕರೆದಿದ್ದಾರೆ, ನನ್ನನ್ನು ಕೂಡ ಕರೆದಿದ್ರು, ನಾನು ಹೋಗೋಕ್ಕಾಗಲಿಲ್ಲ. ಹಂಗಾಗಿ ಇವರೇನೆ ಹೋಗ್ತಾ ಇದ್ದಾರೆ, ಮಕ್ಕಳನ್ನೇ ಕರ್ಕೊಂಡು ಹೋಗ್ತಾರೆ. ನಾನು ಕೂಡ ಮನೇಲಿ ಇನ್ನು ಸ್ನಾನ ಪೂಜೆ ಎಲ್ಲ ಇತ್ತಲ್ವ, ಹಂಗಾಗಿ ನಾನು ಹೋಗಲಿಲ್ಲ. ಅವರು ಹೋಗಿ ಬಂದರು. ನೋಡಿ, ನಾನು ಎಲ್ಲ ಕೆಲಸ ಎಲ್ಲ ಮುಗಿಸಿ ಅಡುಗೆ ಎಲ್ಲ ಮುಗಿಸಿ ಇವಾಗ ಎಡೆಗೆಲ್ಲ ಬೇಕಿತ್ತಲ್ವ, ಎಲ್ಲ ಎಡೆಗೆಲ್ಲ ರೆಡಿ ಮಾಡಿಕೊಂಡು ಒಬ್ಬಟ್ಟೆಲ್ಲ ರೆಡಿ ಮಾಡಿಕೊಂಡು ಇವಾಗ ಕೋಸಂಬರಿ ಪಾನಕ ಎಲ್ಲನೂ ರೆಡಿ ಮಾಡಿದ್ದಾಯಿತು. ಇವಾಗ ಪೂಜೆ ಮಾಡೋಣ ಅಂತ ಬಂದಿದ್ದೀನಿ. ನೋಡಿ, ದೀಪ ಹಚ್ಬಿಟ್ಟು ಪೂಜೆ ಮಾಡ್ತೀನಿ. ಮಾಮೂಲಿ ಟೈಮಲ್ಲಿ ಇಲ್ಲಿ ಪಕ್ಕದಲ್ಲೇ ಇದೆಯಲ್ಲ ಮಣ್ಣಿನ ದೀಪ, ಅದನ್ನು ಹಚ್ತೀನಿ. ಮಾಮೂಲಿ ಹಬ್ಬ ಏನಾದರೂ ಇದ್ದಾಗ ಈ ರೀತಿ ಎರಡು ದೀಪನ ಹಚ್ತೀನಿ ನಾನು. ಮಾಮೂಲಿ ಡೈಲಿ ಹಚ್ತೀವಿ ಅಂದರೆ ಮಣ್ಣಿನ ದೀಪನ ಡೈಲಿ ಹಚ್ತೀನಿ. ಈ ಹಬ್ಬಗಳಲ್ಲಿ ಈ ರೀತಿ ಪಂಚಾರ್ತಿ ಎರಡು ಇರುತ್ತಲ್ಲ, ಅದನ್ನ ಹಚ್ಚಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ, ಚೆನ್ನಾಗೂ ಕಾಣುತ್ತೆ ಅಂತೇಳಿ ಆ ರೀತಿ ಹಚ್ತೀನಿ ನಾನು. ನೋಡಿ, ಹೊರಗಡೆ ಎಲ್ಲ ಬೆಳ್ಕೊಂಬಂದು ಇವಾಗ ಒಳಗಡೆ ಕೂಡ ಆರತಿ ಮಾಡ್ತಾಯಿದ್ದೀನಿ. ಅಂದರೆ ಕರ್ಪೂರ ಎಲ್ಲ ಹಚ್ಬಿಟ್ಟು ಆರತಿ ಮಾಡಿ ದೇವ್ರಿಗೆಲ್ಲ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಒಬ್ಬಟ್ಟು ಮತ್ತು ಕೋಸಂಬರಿ ಮತ್ತು ಪಾನಕ ಎಲ್ಲ ಇಟ್ಟಿದ್ದೀನಿ. ನೋಡಿ, ನಮ್ಮ ಮನೆಯವರು ಕೂಡ ಅಷ್ಟರಲ್ಲಿ ಬಂದಿದ್ದರು ಪೂಜೆ ಮಾಡೋಕ್ಕಂತಲೇ. ಅಷ್ಟೊತ್ತಿಗೆ ಎಲ್ಲ ಮುಗಿಸಿದ್ದೆ ನಾನು. ಎಲ್ಲರೂ ಬಂದು ಪೂಜೆ ಎಲ್ಲ ಮಾಡಿ ಇವಾಗ ನೋಡಿ ರೆಡಿಯಾಗಿ ದೇವಸ್ಥಾನಕ್ಕೆ ಕೂಡ ಹೊರಟಿದ್ದೀವಿ. ಶ್ರೀರಾಮನ ದೇವಸ್ಥಾನ ನಮ್ಮ ಮನೆ ಹತ್ರನೇ ಸ್ವಲ್ಪ ದೂರದಲ್ಲಿದೆ. ಅಲ್ಲಿಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ರೆಡಿಯಾಗಿದ್ದೀವಿ. ನೋಡಿ, ನಾವು ಈ ರೀತಿ ಹಬ್ಬ ಮಾಡೋದು, ಪೂಜೆ ಮಾಡೋದು ಎಲ್ಲ ಮನೇಲೆಲ್ಲ ಪೂಜೆ ಆದ ತಕ್ಷಣ ದೇವಸ್ಥಾನಕ್ಕೂ ಕೂಡ ಹೋಗಿ ಕಾಯಿ ಒಡೆಸ್ಕೊಂಡು ಬರ್ತೀವಿ. ಅಂದರೆ ಯುಗಾದಿ ಹಬ್ಬದಲ್ಲೂ ಕೂಡ ನಾವೆಲ್ಲೂ ಹೊರಗಡೆ ಹೋಗಲಿಲ್ಲ. ಹಂಗಾಗಿ ಇವತ್ತರ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಶ್ರೀರಾಮನ ದೇವಸ್ಥಾನ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಹೆಣ್ಮಕ್ಳಿಗೆ ಈ ರೀತಿ ಬೈತಲೆ ತೆಗೆದು ಮಧ್ಯಕ್ಕೆ ಬಾಚಿದ್ರೆ ಒಂಥರ ಚಂದ ಲಕ್ಷಣ ಕಾಣಿಸ್ತಾರೆ. ಅದು ನನ್ನ ಅನಿಸಿಕೆ, ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳಿ. ನೋಡಿ, ದೇವಸ್ಥಾನ ಹತ್ರ ಬಂದಿದ್ದೀನಿ, ಶ್ರೀರಾಮನ ದೇವಸ್ಥಾನ ಹತ್ರ. ಅಲ್ಲಿ ಸ್ವಲ್ಪ ವೀಡಿಯೋಸು ಮಾಡೋದಕ್ಕೆ ಬೇಡ ಅಂತ ಹೇಳ್ತಿದ್ರು, ಹಂಗಾಗಿ ಹೊರಗಡೆ ದೂರದಿಂದ ನಿಂತ್ಕೊಂಡೆ ವೀಡಿಯೋನ ಮಾಡ್ತಾಯಿದ್ದೀನಿ. ಒಳಗಡೆ ಹತ್ರ ಬಿಡ್ತಾರೆ, ದೇವ್ರ ಮುಂದೆನೇ ಬಿಡ್ತಾರೆ ಕೈ ಮುಗಿಯೋಕ್ಕೆ. ಆದರೆ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಬಿಡಲ್ಲ. ನನ್ನ ಮಗಳು ಆದರೂ ಸ್ವಲ್ಪ ಮಾಡ್ಕೊಂಡಿದ್ದಾಳೆ. ಅವಳು ಪುಟ್ಟ ಮಗಳಲ್ವ, ಹಂಗಾಗಿ ಬಿಟ್ಟಿದ್ದಾರೆ ಅವಳಿಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ. ನೋಡಿ, ನಾವು ಸಾಲಾಗಿ ನಿಂತಿದ್ದೀವಿ, ಪ್ರಸಾದ ಕೊಡ್ತಾ ಇದ್ದಾರೆ. ನಾವು ಮನೇಲಿ ಮಾಡಿದ್ದು ಸುಮ್ಮನೆ ತಿನ್ನಲೇ ಇಲ್ಲ ಫ್ರೆಂಡ್ಸ್. ಅಲ್ಲೇ ಪ್ರಸಾದ ಕೊಟ್ಟರು, ಟೊಮೊಟೊ ಬಾತು ಅಲ್ಲೇ ತಿಂದು ಹೊಟ್ಟೆ ತುಂಬಿಡ್ತು, ಅಷ್ಟು ಕೊಟ್ಟರು ಪ್ರಸಾದ. ಹೊಟ್ಟೆ ತುಂಬುವಷ್ಟೇ ಕೊಟ್ಟರು. ಹಂಗಾಗಿ ಅಲ್ಲೇ ತಿಂದ್ಕೊಂಡು ಬಂದ್ವಿ ಮನೆಗೆ. ನೋಡಿ, ಇನ್ನು ಹೊರಗಡೆ ಬಂದಿದ್ದೀವಿ. ಈ ರೀತಿ ಇದೆ ಹೊರಗಡೆ ಅದನ್ನು ದೇವಸ್ಥಾನ ಹತ್ರ. ಇಲ್ಲಿಂದ ಹತ್ರನೇ ನಮ್ಮನೆ. ನೋಡಿ, ನಾನು ಮನೇಲಿ ಚಿತ್ರಾನ್ನ, ಒಬ್ಬಟ್ಟು ಮತ್ತು ಪಕೋಡ ಎಲ್ಲ ಮಾಡಿದ್ದೆ. ಒಬ್ಬಟ್ಟಿನ ಸಾಂಬಾರು, ರೈಸು ಎಲ್ಲ ಮಾಡಿದ್ದೆ, ಮಾವಿನಕಾಯಿ ಚಿತ್ರಾನ್ನ. ನೋಡಿ, ಪಕೋಡ ಮಾಡಿದ್ದೀನಿ, ಒಬ್ಬಟ್ಟಿನ ಸಾಂಬಾರು, ವೈಟ್ ರೈಸು. ನೋಡಿ, ಸಾಂಬಾರು, ಒಬ್ಬಟ್ಟಿನ ಸಾಂಬಾರಂತೂ ತುಂಬ ಇಷ್ಟ ನನಗೆ. ಒಬ್ಬಟ್ಟಿನ ಸಾಂಬಾರು ಮಾಡ್ಕೊಂಡಿದ್ದೆ, ವೈಟ್ ರೈಸ್ ಮಾಡ್ಕೊಂಡಿದ್ದೆ, ಮತ್ತು ಮಾಮೂಲಿ ಹಪ್ಳ ಸಂಡಿಗೆ, ಮತ್ತು ಕೋಸಂಬರಿ ಪಾನಕ ಮಾಡಿದ್ದೆ. ಬೆಲ್ಲದ ಪಾನಕ ಮಾಡಿ ಇಟ್ಟಿದ್ದೆ ದೇವ್ರಿಗೆ. ನೋಡಿ, ಇನ್ನು ನಮ್ಮ ಮನೆಯವರು ಹೋಗಿದ್ರು ಅಂತ ಹೇಳಿದ್ನಲ್ಲ, ಅಲ್ಲಿ ಸ್ವಲ್ಪ ವೀಡಿಯೋ ಮಾಡ್ಕೊಂಡು ತಗೊಂಡು ಬಂದಿದ್ದರು. ಹಂಗಾಗಿ ಆ ವಿಡಿಯೋ ಕ್ಲಿಪ್ಪನ್ನು ಇಲ್ಲಿ ಹಾಕಿದ್ದೀನಿ. ನಾನು ಹೋಗೋಕ್ಕಾಗಲಿಲ್ಲ, ನಮ್ಮ ಮನೆಯವರೇ ವೀಡಿಯೋ ಮಾಡ್ಕೊಂಡು ತಗೊಂಡು ಬಂದಿದ್ದರು. ಹಂಗಾಗಿ ನೋಡಿ ಆ್ಯಡ್ ಮಾಡಿದ್ದೀನಿ. ಈ ರೀತಿ ಅಲ್ಲಿ ನಮ್ಮ ಅಂಗಡಿ ಹತ್ರ ಈ ರೀತಿ ಇವರು ವರ್ಷ ವರ್ಷ ಮಾಡ್ತಿರ್ತಾರೆ. ಅಂದರೆ ಗಣಪತಿ ಕೂರಿಸ್ತಾರಲ್ಲ, ಇವರೇನೆ ಎಲ್ಲರೂ ಸೇರಿ ಮಾಡೋ ಅಂಥದ್ದು. ನೋಡಿ, ಗಣೇಶಣ್ಣ ಅಂತ ಅವರು ಎಲ್ಲ ಸೇರಿ, ಸೇಟು ಅಣ್ಣರು ಮತ್ತು ಇವರೆಲ್ಲ ಸೇರಿಬಿಟ್ಟು ಮಾಡ್ತಾರೆ ಈ ರೀತಿ. ಅಂದರೆ ವರ್ಷಕ್ಕೆ 2 ಸಲ ಮಾಡ್ತಾರೆ, ಈ ಶ್ರೀರಾಮನವಮಿ ಮತ್ತು ಗಣಪತಿ ಕೂರಿಸ್ತಾರಲ್ಲ ಅವಾಗ ಚೆನ್ನಾಗಿ ಮಾಡ್ತಾರೆ. ಇನ್ನೂ ದೊಡ್ಡ ದೊಡ್ಡದಾಗೆಲ್ಲ ಪಾತ್ರೆಗಳಲ್ಲೆಲ್ಲ ಅಡುಗೆ ಎಲ್ಲ ಮಾಡಿಸಿ ಎಲ್ರಿಗೂ ಊಟ ಕೊಡ್ತಾರೆ. ಅಂದರೆ ಸಮಾಜ ಸೇವೆ ಜಾಸ್ತಿ ಮಾಡ್ತಾರೆ ಇವರು. ಅವ್ರ ಜೊತೆ ನಮ್ಮ ಮನೆಯವ್ರನ್ನೂ ಸೇರಿಸ್ಕೊಂಡ್ಬಿಟ್ಟಿದ್ದಾರೆ, ಹಂಗಾಗಿ ತುಂಬ ಖುಷಿ ಆಗುತ್ತೆ. ನೋಡಿ, ನನ್ನ ಮಕ್ಕಳು ಕೂಡ ಹೋಗಿದ್ದಾರೆ. ಅವರು ಕೂಡ ಲೋಟ ಮತ್ತು ಇದು ಪ್ಲೇಟು ಎಲ್ಲ ಹಂಚ್ತಾ ಇದ್ದಾರೆ, ಎಲ್ಲ ಕೊಡ್ತಾ ಇದ್ದಾರೆ. ಅವರು ಸ್ವಲ್ಪ ಇರಲಿ ಅಂತ ನಾವು ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಕೊಡ್ತೀನಿ ಅಂತ ಹೇಳಿ ಹೋಗಿ ಕೊಡ್ತಾ ಇದ್ದಾರೆ ಎಲ್ರಿಗೂ. ಇದಾಗಿತ್ತು ಇವತ್ತಿನ ದಿನ ಫ್ರೆಂಡ್ಸ್.